ಸಿಹಿ ಕುಂಬಳಕಾಯಿ ಗೊಜ್ಜು ಯಾವ ರೀತಿ ಮಾಡೋದಂತ ನೋಡೋಣ. ಒಂದು ಸಣ್ಣ ಸಿಹಿ ಕುಂಬಳಕಾಯಿಯನ್ನು ತೆಗೆದು ಈ ಥರ ಸಣ್ಣ ತುಂಡುಗಳಾಗಿ ತುಂಡು ಮಾಡಿ ಕಟ್ ಮಾಡಿ ಇಟ್ಕೊಂಡು, ನಂತರ ಅದಕ್ಕೆ ನೀರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಕಾಯಿಮೆಣಸು, ಸಾಸಿವೆ ಇಷ್ಟನ್ನು ರೆಡಿ ಮಾಡಿ ಇಡಿ. ಮತ್ತು ಸ್ವಲ್ಪ ತೆಂಗಿನ ತುರಿ ನೋಡಿ ಇಷ್ಟು. ಒಂದು ಬಾಣಲೆ ಇಟ್ಟು ಸ್ಟವ್ ಹಚ್ಚಿ ಅದಕ್ಕೆ ತೆಂಗಿನ ಎಣ್ಣೆನ ಹಾಕಿ, ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ ಹಾಕಿ, ನೀರುಳ್ಳಿನ ಹಾಕಿ, ಕಾಯಿ ಮೆಣಸನ್ನ ಹಾಕಿ, ಕಟ್ ಮಾಡಿದ ಪಂಪ್ಕಿನ್ ಹಾಕಿ, ಅದಕ್ಕೆ ಸ್ವಲ್ಪ ಉಪ್ಪು ಬೆರೆಸಿ 2-3 ನಿಮಿಷ ಮಗುಚಿ ಲಿಡ್ ಕ್ಲೋಸ್ ಮಾಡಿ ಒಂದು 3 ನಿಮಿಷ ಬೇಯಿಸಿ, ಅದಕ್ಕೆ ತೆಂಗಿನ ತುರಿ ಹಾಕಿ ಒಂದೆರಡು ನಿಮಿಷ ಬೇಯಿಸಿದರೆ ಸಿಹಿ ಕುಂಬಳಕಾಯಿ ಗೊಜ್ಜು ರೆಡಿಯಾಗಿದೆ. ನೋಡಿ, ಈ ರೀತಿ ಬಂದಿದೆ. ತುಂಬ ಚೆನ್ನಾಗಿ ಕ್ವಿಕ್ಲಿ ಮಾಡುವಂಥ ರೆಸಿಪಿ. Thank you.